ಪಾರ್ಟಿ ಹಂತದಲ್ಲಿ ಮಾತಾಡ್ಲಿಕ್ಕೆ, ಇಂಡಿವಿಜುವಲ್ ಆಗಿ ಏನಾದ್ರು ಅಭಿಪ್ರಾಯ ಇದ್ರೆ ಪಾರ್ಟಿ ಫೋರಮ್ ಅಲ್ಲಿ ಮಾತಾಡ್ಲಿಕ್ಕೆ ಗೌರವವಾಗಿ ಒಂದು ಅವಕಾಶ ಪಕ್ಷ ಕೊಟ್ಟಿದೆ ಅಂತ ನನಗೆ ಗೌರವ ಇದೆ ಆ ವಿಚಾರದಲ್ಲಿ. ಅದಾದ್ಮೇಲೆ ಅವರು ಕೆಲವೊಂದು ಇಲ್ಲಿನ ಅಬ್ಸರ್ವೇಷನ್ಸ್ ನೋಡಿ ಏನೇನ್ ಸಮಸ್ಯೆಗಳನ್ನ ಅಡ್ರೆಸ್ ಮಾಡ್ಬೇಕು ಅನ್ನುವಂಥ ವಿಚಾರದಲ್ಲಿ ಅವ್ರದ್ದೇ ಆದ ಅಭಿಪ್ರಾಯ ಪ್ರತಿಯೊಂದು ಜಿಲ್ಲೆವಾರು ಕ್ಷೇತ್ರವಾರು ಅವರು ಮಾಹಿತಿ ತಗೋತಾ ಇದ್ದಾರೆ.
ಕೋಲಾರದ ಭಿನ್ನ ಮತ ಬಂಡಾಯ ಜೋರಾಗಿರುವಂತದ್ದು, ಆ ವಿಚಾರನೂ ಪ್ರಸ್ತಾಪ ಆಯ್ತಾ ಅಂತ ತಾವೇನಾದ್ರೂ ಮಾಹಿತಿ ಕೊಟ್ರ ಅಥವಾ ಅವ್ರೇನಾದ್ರೂ ಕೇಳಿದ್ರ?
ಪಕ್ಷದಲ್ಲಿ ಒಂದ್ ವೇದಿಕೆ ಕೊಟ್ಟಿದ್ದಾರೆ ಗೌರವವಾಗಿ ಶಾಸಕರಾದ್ಮೇಲೆ ಯಾವ್ಯಾವ ವಿಚಾರ ಎಲ್ಲಿ ಮಾತ್ರ ಮಾತಾಡ್ಬೇಕು ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಬಹಳ ವರ್ಷಗಳಿಂದಾನು ಕಾರ್ಯಕರ್ತರಿಗೆ ಏನೂ ಒಂದು ಅವಕಾಶಗಳು ಸ್ಥಾನಮಾನಗಳು ಕೊಟ್ಟಿರ್ಲಿಲ್ಲ. ಅದ್ರದ್ದು ಯಾಕೆ ನಿಧಾನ ಆಯ್ತು ಅನ್ನುವಂಥ ವಿಚಾರದಲ್ಲೂ ಅವರು ಬಹಳ ಒಳ್ಳೆ ನಿರ್ಧಾರ ತಗೊಂಡು ಇವಾಗ ಅದರದ್ದು ಒಂದು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ.
ತಾವು ಹೇಳಿದ್ರ ಆ ವಿಚಾರಗಳು?
ಮೇಡಮ್, ಕೋಲಾರ ಉಸ್ತುವಾರಿ ಸಚಿವರ ಬಗ್ಗೆ ಕೂಡ ಆಕ್ಷೇಪಗಳಿದಾವೆ. ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಒಬ್ರಿಗೆ ಸಹ ಒಬ್ರಿಗೆ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ತರ ನೋಡ್ತಾರೆ ಉಸ್ತುವಾರಿಗಳು. ತಮಗೇನಾರ ಆ ತರದ ಅನುಭವ ಆಗಿದೆ ಕೋಲಾರ ಜಿಲ್ಲೆಯಲ್ಲಿ?
ಏನೇ ಪಕ್ಷದಲ್ಲಿ ಏನೇ ಭಿನ್ನಾಭಿಪ್ರಾಯಗಳು ಬಂದ್ರೂನು ಯಾವುದೇ ಹಂತದಲ್ಲಿ ಸಮಸ್ಯೆಗಳಾದ್ರೂ ಕೂಡ ಅದಕ್ಕೆ ಸಿಎಂ ಹಂತದಲ್ಲಿ, ಪಕ್ಷದ ಅಧ್ಯಕ್ಷರ ಹಂತದಲ್ಲಿ ಇಂಥ ವೇದಿಕೆಗಳನ್ನ ಉಪಯೋಗ ಮಾಡಿಕೊಂಡು ಪಕ್ಷನ ಸಂಘಟನೆ ಮಾಡುವಂತ ಜವಾಬ್ದಾರಿಯಾಗಿರೋ ಕೆಲಸ ಇದೆ ನಮ್ಮ ಮೇಲೆ, ಹೆಗಲ ಮೇಲೆ. ಅಷ್ಟನ್ನೇ ಮಾಡ್ಬೇಕು. ನಾವಿವತ್ತು ಏನ್ ಮಾತಾಡ್ತೀವಿ ಅದು ನಾಳೆ ನಮ್ಮ ಕಾರ್ಯಕರ್ತರಿಗೆ, ಪಕ್ಷನ ಸಂಘಟನೆ ಮಾಡುವಂತವ್ರಿಗೆ ಶಕ್ತಿ ಆಗ್ಬೇಕು. ಅದಕ್ಕೆ ನಾವು ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು.
ಸಚಿವರ ಕಾರ್ಯವೈಖರಿ ಮತ್ತು ಸರ್ಕಾರದ ಕಾರ್ಯವೈಖರಿ, ಅನುದಾನದ ವಿಚಾರ,
ಹೌದು, ಅನುದಾನಗಳು ಕೊಡ್ಬೇಕು. ಅದ್ರ ಜೊತೆ ಜೊತೆಯಲ್ಲಿ ನೀವು ಯೋಚನೆ ಮಾಡಿ ಕೋವಿಡ್ ನಂತರ ದಿನಗಳನ್ನ ಯಾವ ರೀತಿ ಎದುರಿಸಿದೀವಿ ಅಂತ ಯೋಚನೆ ಮಾಡ್ಬೇಕಲ್ವಾ? ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಲ್ಲಾ ಕಡೆ ಮಾತಾಡ್ತಾರೆ. ಒಂದ್ ಕಾರ್ಮಿಕ ಕುಟುಂಬ ಹೇಗೆ ಬಲವರ್ಧನೆ ಮಾಡೋದು, ವೀಕರ್ ಸೆಕ್ಷನ್ ನ ಹೇಗೆ ಬಲವರ್ಧನೆ ಮಾಡೋದು, ಆರ್ಥಿಕವಾಗಿ ಬಹಳ ಕೆಳಗಡೆ ಇರ್ತಾರೆ, ಕೆಲ್ಸ ಇಲ್ಲದೆ ಅವ್ರ ಮನೆಗಳನ್ನ ಕುಟುಂಬಗಳನ್ನ ಹೇಗ್ ಕಾಪಾಡೋದು, ಯಾರೋ ಒಂದು ತಾಯಿ ಸಿಂಗಲ್ ಪೇರೆಂಟ್ ಇರ್ತಾಳೆ, ಅವಳ ಜೀವನ ಹೇಗ್ ಮಾಡೋದು. ಸರಿ, ಪ್ರತಿಯೊಂದಕ್ಕೂ ಚರ್ಚೆ ಆಗ್ತಾನೆ ಇದೆ ಮಾಧ್ಯಮದಲ್ಲಿ. ಇವತ್ತು ನಾವು ಯಾರನ್ನ ಅಡ್ರೆಸ್ ಮಾಡ್ತಾ ಇದೀವಿ? ಬಿಲೋ ಪಾವರ್ಟಿ ಲೈನ್ ಅಲ್ಲಿರೋ ಎಷ್ಟೋ ಕುಟುಂಬಗಳ ಮನೆಗೆ ಈಗ ಗ್ಯಾರಂಟಿ ಯೋಜನೆಯಲ್ಲಿ ಅನುಷ್ಠಾನ ಮಾಡಿರುವಂತ ಯೋಜನೆಗಳು ಅವ್ರ ಕುಟುಂಬಗಳನ್ನ ಕಾಪಾಡ್ತಿದ್ಯಾ, ಅಥವಾ ಅವ್ರು ಬೇರೆ ಯಾರ್ಯಾರ ಹತ್ರನೂ ಈ ಯೋಜನೆಯನ್ನು ತಗೋಬೇಕು ಅಂತ ಅಲ್ದಾಡ್ತಾ ಇದಾರ, ದುಡ್ಡು ಖರ್ಚು ಮಾಡ್ಕೊಂತ ಇದಾರ ಇಲ್ವಾ? ನೇರವಾಗಿ ಅವರ ಅಕೌಂಟ್ಸ್ಗೆ, ನೇರವಾಗಿ ಅವ್ರ ಖಾತೆಗೆ DPT ಮುಖಾಂತರ ದುಡ್ಡು ಹೋಗ್ತಾ ಇದೆಯಾ? ಇದು ಯೋಚನೆ ಮಾಡಿ. ನಿಜಾನ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ 60% ಅಷ್ಟು ಅನುದಾನ ಏನಿದೆ ಅದು ಗ್ಯಾರಂಟಿ ಯೋಜನೆಗೆ ಉಪಯೋಗ ಆಗ್ತಾ ಇದೆ. ಅದಾದ್ಮೇಲೆ ಅಭಿವೃದ್ಧಿ ಆಗ್ಬೇಕು, ಕ್ಷೇತ್ರನೂ ಅಭಿವೃದ್ಧಿ ಆಗ್ಬೇಕು. ಶಾಸಕರು ಕೂಡ 5 ವರ್ಷದಲ್ಲಿ ಏನೆಲ್ಲ ಮಾಡ್ತೀವಿ ಜನಗಳಿಗೆ ಭರವಸೆ ಕೊಟ್ಟಿರ್ತಾರೆ, ಆಶ್ವಾಸನೆ ಕೊಟ್ಟಿರ್ತಾರೆ, ಮಾಡ್ಬೇಕು. ಅದ್ರ ಬಗ್ಗೆನೂ ದೂರದೃಷ್ಟಿಯಿಂದ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಅಭಿಪ್ರಾಯ ಸಂಗ್ರಹ ಆಯ್ತಾ?
ಇಂಟರ್ನಲ್ಲಿ ಕೆಲವೊಂದು ಡಿಸ್ಕಷನ್ಸ್ ಇರುತ್ತೆ, ಅದಕ್ಕೆ ನಮಗೂ ಒಂದು ಇತಿಮಿತಿ ಇದೆ, ನಾವ್ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು
ಆಗಿದೆಯಾ? ಏನಾಗಿದೆ ಅಂತ ಬೇಡ ಮೇಡಮ್, ಆ ಚರ್ಚೆ ಆಯ್ತಾ?
ಆ ತರದ್ದೇನು ವಿಚಾರ ಇಲ್ಲ. ಓವರ್ ಆಲ್ ಡಿಸ್ಕಷನ್ ಕಾರ್ಯಕರ್ತರಿಗೆ ಯಾವ ರೀತಿ ಶಕ್ತಿ ತುಂಬಬೇಕು, ಗ್ಯಾರಂಟಿ ಯೋಜನೆಗಳಿಂದ ಜನರ ಅಭಿಪ್ರಾಯ ಏನಿದೆ, ಮಾಧ್ಯಮದಲ್ಲಿ ಏನ್ ಬರ್ತಾ ಇದೆ ಅನ್ನೋದು ನಿಜಾನ, ಜನರಿಗೆ ಅನುಕೂಲ ಆಗ್ತಾ ಇದೆಯಾ ಇಲ್ವಾ ಇವತ್ತು.
ಕಾರ್ಯಕರ್ತರಿಗಿಂತ